Hi hello ಎಲ್ರಿಗೂ ನಮಸ್ಕಾರ. Welcome back to my YouTube channel. So guys, ಸಿಕ್ಕಾಪಟ್ಟೆ ಒಂದು 4-5 ಡೇಸ್ ಏನಾಯಿತು ವೀಡಿಯೋನ ನಾನು ವ್ಲಾಗ್ ಮಾಡಿ. ಸೊ ಇವತ್ತು ಮಾಡ್ತಾ ಇದ್ದೀನಿ. ಸಿಕ್ಕಾಪಟ್ಟೆ ಮೈಂಡ್ ಕೂಡ ಒಂದು ಅಪ್ಸೆಟ್ ಆಗಿದೆ. ಮೈಂಡ್ ಕೂಡ ಇತ್ತೀಚೆಗೆ ಅದು ಇದು ಕೆಲಸ ಮತ್ತು ಸೊ ಯಾವ ಕೆಲಸ ಮಾಡೋದಕ್ಕೂ ಒಂದು ಮೂಡಿಲ್ಲ ಅಂತ ಹೇಳ್ಬೋದು. ಹಾಗಾಗಿ ವ್ಲಾಗ್ ಕೂಡ ಮಾಡ್ತಾ ಇರಲಿಲ್ಲ. ಸೊ ನೋಡೋಣ, ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಬಂದು ಆಲ್ರೆಡಿ ಸಂಜೆ ಆಗಿದೆ. ಸಿಕ್ಕಾಪಟ್ಟೆ ಒಂದು ಹೆಡ್ ಪೇನ್ ಕೂಡ ಇವತ್ತು ಇದೆ. ಇವಾಗಷ್ಟೇ ಮಲಗಿದೆ ಎದ್ದಿದ್ದೀನಿ. ಇನ್ನು ಹುಡುಗರು ಕೂಡ ಸ್ಕೂಲಿಂದ ಬಂದಿದ್ದಾರೆ ಆಲ್ರೆಡಿ. ಸೊ ಇವಾಗ ಏನಾದರೂ ಮಾಡಬೇಕು. ಮಾಡೋದಕ್ಕಿಂತ ಮುಂಚೆ ಬಿಸಿ ಬಿಸಿಯಾಗಿ ಕಾಫಿ ಕುಡಿಲೇಬೇಕು. ಇವಾಗ ಹೊರಗಡೆ ಅಂತೂ ಬಿಸಿಲಿದೆ, 4:30 ಆಗ್ತಾ ಇದೆ. 4:30 ಆದ್ರೂ ಬಿಸಿಲು ಹೆಚ್ಚು ಕಡಿಮೆ. ಇನ್ನು ಕಾಫಿ ಮಾಡಿಲ್ಲ ಅಂತಂದರೆ ಇವಾಗಂತೂ ಮೈಂಡ್ ಬಂದು ಫುಲ್ ಅಪ್ಸೆಟ್ ಆಗ್ಬಿಡುತ್ತೆ. ಇನ್ನು ಇತ್ತೀಚೆಗೆ ತುಂಬ ರೇರ್ ನನಗೆ ಹೆಡ್ಡೇಕ್ ಬರೋವಂಥದ್ದು. ಸೊ ಇವಾಗ ಒಂದು ಸೈಡ್ ಬಂದಿದೆ. ಕಾಫಿ ಕುಡಿದ್ರೆ ಸರಿ ಹೋಗುತ್ತೆ ಅದು, ನೋಡೋಣ.
ಮಮ್ಮಿ ಅವಾಗ್ಲೇ ಎಷ್ಟೊಂದು ಹೊಡೆದಾಕವನೆ. ತಡಿಯ.
ಹೆಲಿಕಾಪ್ಟರ್, ರಿಮೋಟ್ ಕಂಟ್ರೋಲ್ ಹೆಲಿಕಾಪ್ಟರ್ ಬಂದಿದ್ದು.
ಹೊಡೆದಾಕ. 9 8
ಹೆಲಿಕಾಪ್ಟರ್ನ ಕೈ ಮೇಲೆ ಕೂರಿಸಿದ್ದಾನೆ. ಇವಾಗ ಕೈ ಮೇಲಿಂದನೇ ಟೇಕ್ ಆಫ್ ಆಗುತ್ತೆ ಇವಾಗ ನೋಡಿ.
5 4 3
3 2 1 ಸ್ಟಾರ್ಟ್.
1. ಇರು ಇರು ಇರು, ಇರು. ಅಲ್ಲಿ
ಕೆಳಗಡೆ ಬಿದ್ದೋಯ್ತು, ಇನ್ನೊಂದ್ಸಲ ತೋರಿಸ್ತೀನಿ ರೀ.
ಎತ್ಕೊಬರ ಹೋಗಿ ರಿಮೋಟ್ ಕೊಡು. ಏ ಬೇಡ.
ಚೆನ್ನಾಗಿದೆ ಪ್ರಾಡಕ್ಟ್ ಬಂದು. ಇದು ಏನು ಆಟ ಆಡೋಕೆ ಬೇಕೇ ಬೇಕು ಅಂದ್ಬಿಟ್ಟು ಮೀಶೋನಲ್ಲಿ ಏನೋ ನಾನು ಆರ್ಡ್ರ್ ಮಾಡಿದ್ದು, ರಿಮೋಟ್ ಕಂಟ್ರೋಲ್ದು. ಬಟ್ ಚಾರ್ಜರ್ ಇದೆ ಇದಕ್ಕೆ. ಇದು ಬಂದು ಚಾರ್ಜರ್ದು ಪಿನ್ ಕೊಟ್ಟಿದ್ದಾರೆ, ಬೇಕು ಅಂದಾಗ ಇದನ್ನು ಚಾರ್ಜ್ ಮಾಡ್ಕೋಬೋದು. ಮತ್ತು ಅದಕ್ಕೆ ರಿಮೋಟ್ ಕಂಟ್ರೋಲ್ಗೆ ಅದಕ್ಕೆ ಶೆಲ್ ಹಾಕೋದಷ್ಟೇ.
ಮಮ್ಮಿ ಗಟ್ಟಿಯಾಗಿ ಹಿಡ್ಕೋ ಇಲ್ಲಿ, ಗಟ್ಟಿಯಾಗಿ ಹಿಡ್ಕೋ.
ಎಲ್ಲಿ ಗೊತ್ತಾ?
ಬೇಡ, ಲೈಟ್ ಆನ್ ಆಗ್ತಾ ಇರುತ್ತೆ ನೋಡಿ.
ತಲೆ ಮಮ್ಮಿ, ಆಮೇಲೆ ನಾನು ಏನು ಮಾಡ್ಬಿಟ್ಟನು.
ಇರ, ನೀನು ಆನ್ ಮಾಡು, ನೀನು ಆಫ್ ಮಾಡು, ಆಫ್ ಮಾಡು, ಆಫ್ ಮಾಡು. ಹತ್ರ ಇಟ್ಕೊಂಡ್ರಂತೂ ಸಿಕ್ಕಾಪಟ್ಟೆ ಗಾಳಿ ಬೀಸ್ತಾ ಇರುತ್ತೆ. ಚಿಕ್ಕದು ಫ್ಯಾನ್ ಬರುತ್ತಲ್ಲ ಆ ಥರ. ಹಾಂ, ಎಲ್ಲ ಹೋಗುತ್ತೋ ಗೊತ್ತಿಲ್ಲ.
ಮಮ್ಮಿ.
ಹಾಂ, ಹ್ಞೂ, ಸ್ಟಾರ್ಟ್.
ಮಮ್ಮಿ, ಇತ್ತೀಚೆಗೆ ಅದು ರೌಂಡ್ ಹೊಡೆಯಕ್ಕೆ ಶುರು ಆಗೈತೆ.
ಕೆಳಗಡೆ ಬಿದ್ದೋಯ್ತು.
ಆಮೇಲೆ ಸುಮ್ಮನೆ ಮ್ಯಾಲ ಹೋಗಿ ಈ ಕಡೆ ಈ ಕಡೆ. ಸ್ಟಾರ್ಟಾ? ಮಮ್ಮಿ, ಹೊಡೆದೋದ್ರೆ ಹೊಸ.
ಹ್ಞೂ, ಸ್ಟಾರ್ಟ್. ಹ್ಞೂ,
ಓಯ್, ಔಟ್ ಆಫ್ ಕಂಟ್ರೋಲ್ ಅಲ್ಲ ಈಗ.
ಸುಮ್ಮನೆ ಇರೋ,
ನೋಡ್ದಾ ಹೆಂಗಿದೆ? ಅದು ಕೆಳಗಡೆ.
ಮಾಡು. ನಿಧಾನ ನಿಧಾನ. ಅದು ಹೆಂಗೆ ಗೊತ್ತಾ, ಸ್ಪೇಸ್ ಇರಬೇಕು ಅದು. ಮನೆ ಒಳಗಡೆ ಎಲ್ಲ ಆಟ ಆಡೋಕ್ಕಾಗಲ್ಲ, ಫ್ರೀ ಜಾಗ ಇರುತ್ತಲ್ಲ, ಹಂಗಾದ್ರೆ ಚೆನ್ನಾಗಿ ಆರುತ್ತೆ ಅದು ಮೇಲ್ಗಡೆ ಎಲ್ಲ.
ತಗೋಬಾ, ಪ್ಲಗ್ ಇಲ್ಲ. ಕೊಡು.
ಇದು ಅಂದರೆ ಮನೆ ಒಳಗಡೆ ಹಿಂಸೆ ಅದು ಆರಕ್ಕೆ.
ಮಮ್ಮಿ, ತೋರ್ಸು ಮಮ್ಮಿ.
ಬಟ್ ಚೆನ್ನಾಗಿದೆ ಬಂದದು, ಏನೋ ಒಂಥರ. ಚಾರ್ಜರ್ ಖಾಲಿ ಆಯಿತು ಅಂದ್ಬಿಟ್ಟು ಇವಾಗ ಮತ್ತೆ ಚಾರ್ಜರ್ ಹಾಕ್ತಾವ್ರೆ. ಸೊ ಡೈಲಿ ಒಂದು 3 ಟೈಮ್ಸ್ 4 ಟೈಮ್ಸ್ ಹಾಕ್ತಾರೆ. ಸ್ಕೂಲಿಂದ ಬಂದ ತಕ್ಷಣ ತಗೊಳ್ಳೋದು, ಮತ್ತೆ ಹೋಗೋ ತನಕ ತಗೊಳ್ಳೋದು, ಇದೇ ಕೆಲಸ ಆಗ್ಬಿಟ್ಟೈತೆ ಇವ್ರಿಗಂತ ಇವಾಗ. ಬಟ್ ಏನೋ ಒಂಥರ ಟೈಮ್ ಪಾಸ್ ನೋಡ್ತಾ ಇದ್ರು ಅದನ್ನು. ಫುಲ್ ಕತ್ಲೆ ಕತ್ಲೆ ಮನೆಯೆಲ್ಲ, ಲೈಟ್ ಹಾಕಿಲ್ಲ ಇನ್ನು. ಬೆಳಗ್ಗೆ ತೊಳೆದಿರೋ ಪಾತ್ರೆಗಳು ಯಾವುದೂ ಜೋಡಿಸಿಲ್ಲ. ಸ್ವಲ್ಪ ಹೊರಗಡೆ ಹೋಗ್ಬೇಕಿತ್ತು, ಹೋಗ್ಬಿಟ್ಟು ಬಂದೆ. ಬಂದ ತಕ್ಷಣ ಊಟ ತಿಂದ್ಬಿಟ್ಟು ಮಲ್ಕೊಂಡೆ.
ಆಪಲ್ಸ್ ಎಲ್ಲ
ಹೇಳ್ದಲ್ಲ,
ಮತ್ತೆ ಆಪಲ್ ಜ್ಯೂಸ್ ಮಾಡ್ಕೊಡ್ತೀಯಾ? 3 6 ಅಂತ.
ಇದು ಬಂದು ಸ್ವಲ್ಪ ಆಪಲ್ ತಂದಿದ್ದೆ ಹೊರಗಡೆ ಹೋಗಿದ್ನಲ್ಲ, ಇದಕ್ಕೆ ಸ್ವಲ್ಪ ನೀರು ಹಾಕ್ಬಿಟ್ಟು ಸ್ವಲ್ಪ ಅರ್ಶಿನದ ಪುಡಿ ಹಾಕ್ಬಿಟ್ಟು ಹಂಗೆ ನೆನೆ ಹಾಕ್ಬಿಟ್ಟು ತೊಳೆಯೋಣ ಅಂದ್ಬಿಟ್ಟು ಹಂಗೆ ಇಟ್ಟು ಮರ್ತ್ಬಿಟ್ಟು ಮಲ್ಕೊಂಬಿಟ್ಟಿದ್ದೀನಿ. ಇವಾಗ ಇದನ್ನ ಇನ್ನೊಂದ್ಸಲ ತೊಳೆದ್ಬಿಟ್ಟು ಕ್ಲೀನ್ ಮಾಡಿ ಇಡ್ಬೇಕು ಇವಾಗ ಬಂದು.
Mummy, mummy, mummy.
ಇನ್ನು ನಾನು ಬಂದು ಈ ಥರ ಆಪಲ್ನ ಆನ್ the way ಬರಬೇಕಾದ್ರೇ ತೊಗೊಬಂದೆ. ಇದು ಬಂದು ಮೇ ಬಿ ಅರ್ಧ ಕೆಜಿ ಏನೋ ತೊಗೊಬಂದಿದ್ದು ನಾನು. ಅರ್ಧ ಕೆಜಿ. ಇದು ಸ್ಮಾಲ್ ಆಪಲ್ ಅಂತ ಹೇಳ್ತೀವಲ್ಲ ಆ ಥರ ಇದು. ಇನ್ನು ಬಿಗ್ ಸೈಜಂದು ಸ್ವಲ್ಪ ರೇಟ್ ಜಾಸ್ತಿ ಇರುತ್ತೆ. ಇದು ಬಂದು ಸ್ವಲ್ಪ ಕಡಿಮೆ ರೇಟ್ ಅಷ್ಟೇ. ಆದರೂ ಚೆನ್ನಾಗಿತ್ತು ಫ್ರೂಟು ಅಂತ ಹೇಳ್ಬಿಟ್ಟು ಇದನ್ನೇ ತೊಗೊಂಡೆ. ಸೊ ಇದ್ರ ಜೊತೆ ಮತ್ತು ಆರೆಂಜು ಫೇವ್ರೆಟ್ಟು ರಿಷು ಮೋಕ್ಷಿಗೆ ಆರೆಂಜ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಯಾವಾಗ್ಲೂ ಇವೆರಡು ಫ್ರೂಟ್ ಅಂತೂ ಇದ್ದೇ ಇರುತ್ತೆ ಮನೇಲಿ. ಸೊ ಹಾಗಾಗಿ ಅದನ್ನು ಕೂಡ ಒಂದು ಅರ್ಧ ಕೆ ಜಿನೇನೋ ತೊಗೊಬಂದಿದ್ದೆ. ಸೊ ಟೇಸ್ಟ್ ಚೆನ್ನಾಗಿದ್ದರೆ ಮತ್ತೆ ಹೇಗಿದ್ರೂ ಹೋದಾಗ ತೊಗೊಂಬರೋಣ ಅಂತ ಹೇಳ್ಬಿಟ್ಟು ಇದನ್ನು ಬಂದ ತಕ್ಷಣ ಏನು ಮಾಡಿದೆ, ಸ್ವಲ್ಪ ಅರ್ಶಿನದ ಪುಡಿ ನೀರು ಹಾಕ್ಬಿಟ್ಟು ತೊಳೆಯೋಣ ಅಂತ ಇಟ್ಟೆ. ಬಟ್ ಹೆಡ್ಏಕ್ ಬಂದಿದ್ದರಿಂದ ಹಂಗೇ ಮಲ್ಕೊಂಬಿಟ್ಟೆ, ಸ್ವಲ್ಪ ಮಲ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮರ್ತೇ ಬಿಟ್ಟಿದ್ದೆ. ಆಮೇಲೆ ಸ್ವಲ್ಪ ಅದನ್ನೆಲ್ಲ ತೊಳ್ಕೊಂಡೆ. ಏನಾದರೂ ಸ್ವಲ್ಪ ಕೀಟನಾಶಕ ಆ ಥರ ಏನಾರು ಇದ್ದರೆ ಅರ್ಶಿನದ ಪುಡಿ ಹಾಕಿದರೆ ಬೇಗನೆ ಹೋಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಆಮೇಲೆ ಒಂದು ಬಟ್ಟೆಯಿಂದ ಒರೆಸ್ಬಿಟ್ಟು ಬ್ಯಾಸ್ಕೆಟ್ಗೆ ಹಾಕಿಡೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡೆ. ಹಾಗೆಯೇ ಬರಬೇಕಾದ್ರೆ ಆನ್ the way ಅಲ್ಲೇ ಸ್ವಲ್ಪ ಟೊಮೊಟೊ ಎಲ್ಲ ಖಾಲಿ ಆಗಿತ್ತು. ಟೊಮೊಟೊ ಬಂದು 100 ರೂಪಾಯಿಗೆ 5 kg ಏನೋ ಮಾರ್ತಾ ಇದ್ದಿದ್ರು. ಸೊ ಅಲ್ಲಿ ಆಟೋದಲ್ಲಿ ಅಲ್ಲೇ ಆನ್ the way ಬರಬೇಕಾದ್ರೇ ತೊಗೊಂಬಂದೆ. ಈ ರೀತಿ ಏನಾದರೂ ಆಚೆ ಹೋದಾಗ ಏನಾದರೂ ಮನೇಲಿ ಈ ಥರ ಫ್ರೂಟು ತರಕಾರಿಗಳು ಖಾಲಿ ಇತ್ತು ಅಂತಂದರೆ, ಖಾಲಿ ಆಗಿತ್ತು ಅನ್ನೋಂಥ ಟೈಮಲ್ಲಿ ಹೆಂಗಿದ್ರು ನೆನಪಿರುತ್ತಲ್ಲ, ಆನ್ the way ಹೆಂಗೆ ಬರ್ತಾ ತೊಗೊಂಬರ್ತೀನಿ. ಈ ಥರ ತರೋದು ತುಂಬ ಕಡಿಮೆ ಅಂತಲೇ ಹೇಳ್ಬೋದು. ಇಲ್ಲ ಅಂತಂದರೆ ಮಾಮೂಲಿ ನಂದು ಏನಿದೆ ರೆಗ್ಯುಲರಾಗಿ ಬಿಗ್ ಬಾಸ್ಕೆಟಲ್ಲೇ ಆರ್ಡ್ರ್ ಮಾಡ್ಕೊತೀನಿ ಯಾವಾಗ್ಲೂ. ಸೊ ಪರವಾಗಿಲ್ಲ, ಟೊಮೊಟೊ ಎಲ್ಲ ಚೆನ್ನಾಗಿತ್ತು. ಸೊ ಅದನ್ನು ಒಂದು ಸೈಡ್ ಇಟ್ಟಿದ್ದೀನಿ, ತೊಳೆದಿಡೋಣ ಅದನ್ನು ಕೂಡ ಅಂತ ಹೇಳ್ಬಿಟ್ಟು. ಹಾಗೆಯೇ ಇವಾಗೆಲ್ಲ ಸ್ವಲ್ಪ ತರಕಾರಿ ರೇಟೆಲ್ಲ ಜಾಸ್ತಿ ಆಗಿದೆ ಅಂತ ಕೇಳ್ಪಟ್ಟೆ, ಅದು ಏನು ಅಂತ ಗೊತ್ತಿಲ್ಲ. ನಾನು ಬಂದು ಸುಮಾರು ದಿನನೇ ಒಂದು 15 ಡೇಸ್ ಮೇಲೇ ಆಯಿತು. ಹಬ್ಬ ಟೈಮಲ್ಲಿ ನಾನು ಬುಕ್ ಮಾಡಿದಂಥದ್ದು. ಸೊ ತರಕಾರಿನ ಮತ್ತೆ ಏನು ಬುಕ್ ಮಾಡ್ಲಿಕ್ಕೆ ಹೋಗಲಿಲ್ಲ, ಇರೋದೆಲ್ಲ ಖಾಲಿ ಮಾಡೋಣ ಆಮೇಲೆ ಬುಕ್ ಮಾಡ್ಕೊಂಡ್ರೆ ಆಯಿತು ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೆ. ಇನ್ನು ಈವ್ನಿಂಗ್ ಕೂಡ ಆಗಿತ್ತು. ಇವತ್ತು ಹೇಗಿದ್ರೂ ಪೂಜೆ ಎಲ್ಲ ಮಾಡಬೇಕಿತ್ತು. ಇವತ್ತು ಗುರುವಾರ ಇತ್ತಲ್ಲ, ಹಾಗಾಗಿ ಪೂಜೆ ಎಲ್ಲ ಮಾಡೋಣ ಅಂತ ದೇವ್ರ ಮನೆಯಲ್ಲೆಲ್ಲ ದೀಪ ಹಚ್ಬಿಟ್ಟು ಈ ರೀತಿ ಹೊಸ್ಲಿಗೆ ನಾನು ಈ ರೀತಿ ಯಾವಾಗಲೂ ವಾರ ಮಾಡಿದಂಥ ಟೈಮಲ್ಲಿ ದೀಪ ಎಲ್ಲ ಹಚ್ತಿರ್ತೀನಿ. ಈಗ ಹೇಗಿದ್ರೂ ಕಾರ್ತಿಕ್ ಮಾಸ ಅಲ್ವಾ, ಹಾಗಾಗಿ ದೀಪಾವಳಿ ಟೈಮಲ್ಲಿ ರೆಗ್ಯುಲರಾಗಿ ದೀಪಾವಳಿ ಅಮಾವಾಸ್ಯೆಯಿಂದ ನೆಕ್ಸ್ಟ್ ಬರುವಂಥ ದೀಪಾವಳಿ ಅಮಾವಾಸ್ಯೆ ತನಕನೂ ಎಲ್ಲರ ಮನೇಲೂ ದೀಪ ಹಚ್ತಾರೆ, ಅದು ರೂಢಿ ಕೂಡ ಇದೆ. ನಾನು ಕೂಡ ಹಚ್ತಿದ್ದೆ. ಈ ಟೈಮಲ್ಲಿ ಸ್ವಲ್ಪ ಆಚೆ ಈಚೆ ಗ್ಯಾಪ್ ಆಯಿತು, ಹಾಗಾಗಿ ವಾರದ ದಿನ ಮಾತ್ರ ನಾನು ದೀಪನ ಹಚ್ತಾ ಇದ್ದೀನಿ ಹೊಸ್ಲತ್ರ. ಡೈಲಿ ಏನೋ ದೀಪನ ಹಚ್ಲಿಕ್ಕೆ ಹೋಗ್ತಾ ಇಲ್ಲ ಹೊಸ್ಲತ್ರ ಬಂದು. ಇನ್ನು ಇದನ್ನೆಲ್ಲ ಮುಗಿಸ್ಕೊಂಡು ಇನ್ನು ಕಿಚನಿಗೆ ಬಂದೆ. ಬೆಳಗ್ಗೆ ಏನಾಗಿತ್ತು, ಇದು ಸಾಲ್ಟ್ ಹಾಕುವಂಥ ಜರಡಿ ಬಂದಿದ್ದು ಖಾಲಿ ಆಗಿತ್ತು. ಅದನ್ನೆಲ್ಲ ಫುಲ್ಲು ವಾಶ್ ಮಾಡಿ ಸ್ವಲ್ಪ ಒಣಗಬೇಕಲ್ಲ, ಅದು ಒಣಗಿದ್ಮೇಲೆ ಸಾಲ್ಟ್ ಹಾಕಬೇಕು. ಇಲ್ಲಾಂದರೆ ಏನಾಗುತ್ತೆ, ಸ್ವಲ್ಪ ತೇವ ತೇವಕ್ಕೆ ಹಾಕ್ಬಿಟ್ರೆ ನೀರು ನೀರು ಥರ ಆಗಿಬಿಡುತ್ತೆ. ಸೊ ಅದನ್ನೆಲ್ಲ ಒಂದು ಬಟ್ಟೆಯಿಂದ ಒರೆಸ್ಕೊಂಡು ಅದಕ್ಕೆ ಸ್ವಲ್ಪ ಸಾಲ್ಟೆಲ್ಲ ಹಾಕಿ ಇಟ್ಬಿಡೋಣ ಅಂತ ಹೇಳ್ಬಿಟ್ಟು ಅದನ್ನು ಕೂಡ ಸೈಡಲ್ಲಿ ಇಟ್ಕೊಂಡಿದ್ದೀನಿ. ಹಾಗೆಯೇ ಇದ್ರ ಜೊತೆ ಸ್ವಲ್ಪ ಹಿಂದಿನ ದಿನ ಸ್ವಲ್ಪ ಮೊಳಕೆ ಕಾಳೆಲ್ಲ ನೆನೆಸಿಟ್ಟಿದ್ದೆ, ಹುರುಳಿಕಾಳು ಮತ್ತು ಬಟಾಣಿ ಮತ್ತು ಕಡಲೆಕಾಳು. ಸೊ ಸದ್ಯಕ್ಕೆ 3 ಕಾಳು ಅಷ್ಟೇ ಹಾಕಿದ್ದೆ, ಇನ್ನೇನು ಕೂಡ ಹಾಕ್ಕೊಂಡಿರಲಿಲ್ಲ. ಹೆಸ್ರು ಕಾಳು ಹಾಕಬೇಕಿತ್ತು, ಹೆಸ್ರು ಕಾಳು ಏನಾಗಿತ್ತು ಅಂದರೆ ಖಾಲಿ ಆಗಿಬಿಟ್ಟಿತ್ತು, ಹಾಗಾಗಿ ಈ ಮೂರನ್ನೇ ಹಾಕ್ಕೊಂಡಿದ್ದೆ. ಸೊ ಈ ಮೂರನ್ನೆಲ್ಲ ಹಾಕಿ ಚೆನ್ನಾಗಿ ಒಂದಿನ ಎಲ್ಲ ಒಂದು ನೈಟ್ ಫುಲ್ ನೆನೆಸಿದೆ ಅಷ್ಟೇ. ಮಾರನೆಗೆ ಈ ರೀತಿ ಒಂದು ಕಾಟನ್ ಬಟ್ಟೆಯಲ್ಲಿ ಕಟ್ಟಿ ಇತ್ತಿಕ್ಕಿದ್ದೆ. ಯಾವಾಗಲೇ ಕಟ್ಟಿದ್ರು ಅಷ್ಟೇ ಚೆನ್ನಾಗಿ ಮೊಳಕೆ ಬಂದಿರುತ್ತೆ ಗೈಸ್. ಏನು ಗೊತ್ತಾ, ಅದು ಕಾಟನ್ ಬಟ್ಟೆಲಿ ಕಟ್ತೀವಲ್ಲ, ಹಾಗಾಗಿ ಬೇಗನೆ ಸ್ವಲ್ಪ ನೀರನ್ನ ಚುಮ್ಕಿಸ್ತಾ ಇದ್ದರೆ ಒಂದಿನ ಪೂರ್ತಿ ಚೆನ್ನಾಗಿ ಮೊಳಕೆ ಬಂದಿರುತ್ತೆ. ನನಗೆ ಯಾವಾಗಲೂ ಈ ರೀತಿ ಮೊಳಕೆ ಕಾಳು ಬಂದಾಗ ನೋಡೋದೇ ಒಂಥರ ಖುಷಿ ಆಗ್ತಾ ಇರುತ್ತೆ. ಅದು ಎಷ್ಟು ಸಲ ಕೈಯಲ್ಲಿ ಎತ್ಕೊಂಡು ಹಾಕ್ತಿರ್ತೀನೋ ಅಂತಲೇ ಗೊತ್ತಾಗಲ್ಲ. ಸೊ ಇದನ್ನು ಈ ರೀತಿ ಒಂದು ಏರ್ ಕಂಟೈನರ್ ಬಾಕ್ಸ್ಗೆ ಎತ್ತಿಟ್ಕೊಂಡಿದ್ದೀನಿ. ಫ್ರಿಜ್ಗೆ ಬೇಕು ಅಂತಂದಾಗ ಈಸಿ ಆಗುತ್ತೆ, ಎತ್ಕೊಂಡು ಮಾಡ್ಕೊಳ್ಳೋಣ ಏನಾದ್ರೂ ಅಂತ ಹೇಳ್ಬಿಟ್ಟು. ಸಲಾಡ್ ಅದಿದು ಅಥವಾ ಏನಾದರೂ ಉಪ್ಸಾರಿಗೆ ಅಥವಾ ನಾನು ಪಲಾವ್ಗೆಲ್ಲ ಹಾಕ್ತಿರ್ತೀನಿ ಮೊಳಕೆ ಕಾಳುಗಳನ್ನ. ಸೊ ಅದು ನೆಕ್ಸ್ಟ್ ಟೈಮ್ ಯಾವಾಗಲಾದರೂ ನಾನು ಮೊಳಕೆ ಕಾಳು ಹಾಕ್ಬಿಟ್ಟು ಯಾವ ರೀತಿ ನಾನು ಪಲಾವ್ ಮಾಡ್ತೀನಿ ಅಂತ ಆ ರೆಸಿಪಿನ ನಾನು ಶೇರ್ ಮಾಡ್ತೀನಿ, ಓಕೆನಾ. ಇನ್ನು ಸಾಲ್ಟೆಲ್ಲ ಖಾಲಿ ಆಗಿತ್ತಲ್ಲ, ಸೊ ಅದನ್ನು ಫಿಲ್ ಮಾಡಿ ಇಟ್ಬಿಡೋಣ ಅಂದ್ಬಿಟ್ಟು ಅದನ್ನೆಲ್ಲ ಫಿಲ್ ಮಾಡಿ ಇಡ್ತಾಯಿದ್ದೀನಿ.
ಹಾಗೆಯೇ ಇದನ್ನು ಫಿಲ್ ಮಾಡಬೇಕಾದ್ರೆ ಇನ್ನೊಂದು ಒಂದು ತಟ್ಟಂತ ಒಂದು ನಿಮಗೆ ಏನೋ ಒಂದು ಶೇರ್ ಮಾಡಬೇಕು ವಿಷಯನ ಅಂತ ಬಂತು. ಏನದು ಅಂತ ಹೇಳಿದ್ರೆ, ಯಾವಾಗಲೇ ಆದರೂ ಅಷ್ಟೇ ಮನೆಯಲ್ಲಿ ಮೇಯ್ನು ಖಾಲಿ ಆಗದೇ ಇರುವಂಥ ವಸ್ತುಗಳು ಅಂದರೆ ಖಾಲಿ ಆಗೋ ತನಕ ಬಿಡಬಾರ್ದಂತೆ ನಾವು. ಆ ವಸ್ತುಗಳು ಯಾವುದಪ್ಪ ಅಂತ ಹೇಳಿದ್ರೆ ಈ ರೀತಿ ಕಲ್ಲುಪ್ಪು ಮತ್ತು ಅರ್ಶಿನದ ಪುಡಿ, ಹಾಗೆಯೇ ತೊಗರಿಬೇಳೆ, ಸಕ್ಕರೆ ಮತ್ತು ಅಕ್ಕಿ. ಇದ್ಯಾವುದು ಕೂಡ ಬೇಗ ಮನೇಲಿ ಯಾವಾಗಲೂ ತುಂಬ್ದಂಗೆ ಇರಬೇಕು, ಬೇಗ ಖಾಲಿ ಆಗಬಾರ್ದು. ಈ ರೀತಿ ಸ್ವಲ್ಪ ಇದೆ ಅನ್ನುವಾಗಲೇ ತರಿಸಿ ಇಟ್ಕೊಳ್ಳೋದು ತುಂಬ ಮನೆಗೆ ಒಳ್ಳೆಯದು ಅಂತ ಕೂಡ ಹಿರಿಯರು ಹೇಳ್ತಾರೆ. ಸೊ ಹಂಗಾಗಿ ವಿಷಯನ ಶೇರ್ ಮಾಡಬೇಕು ಅಂತ ಅನ್ನಿಸ್ತು. ಸೊ ಇದ್ರ ಜೊತೆ ಇನ್ನೂ ಒಂದಷ್ಟು ಸೇರ್ಕೊಂಡಿರ್ಬೋದೇನೋ, ಬಟ್ ನನಗಿಷ್ಟು ಗೊತ್ತಿತ್ತು, ಹಾಗಾಗಿ ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ. ನಾನು ಯಾವಾಗಲೂ ಹಿಂಗೇ ಈ ಮೂರು ಒಂದು ನಾಲ್ಕು ಐಟಮ್ಗಳು ಯಾವಾಗಲೂ ಕೂಡ ಪೂರ್ತಿ ಖಾಲಿ ಆಗಿದೆ ನಮ್ಮ ಮನೇಲಿ ಅನ್ನೋ ಥರ ಇಟ್ಕೊಳ್ಳಲ್ಲ, ಸ್ವಲ್ಪ ಇದೆ ಅನ್ನೋ ಹಂಗಲೇ ನಾನು ತರಿಸಿ ಇಟ್ಕೊಂಡ್ಬಿಟ್ಟಿರ್ತೀನಿ. ಇನ್ನು ನೆಕ್ಸ್ಟ್ ಬಂದು ಸ್ವಲ್ಪ ಸಾಂಬಾರೆಲ್ಲ ಇತ್ತು ಊಟಕ್ಕೆ ಅಂತ ಹೇಳ್ಬಿಟ್ಟು ಅದ್ರ ಜೊತೆ ಸ್ವಲ್ಪ ರೈಸ್ ಮಾಡ್ಕೊಂಡಿದ್ದೆ. ಹಾಗೆಯೇ ಏನಾದರೂ ಸ್ವಲ್ಪ ನೆಂಚ್ಕೊಳ್ಳೋಕ್ಕೆ ಅಂತ ಹೇಳ್ಬಿಟ್ಟು ಮನೇಲಿ ಏನಿತ್ತು ಆಲೂಗೆಡ್ಡೆ ಏನೋ ನೋಡಿದೆ. ಸೊ ಹಾಗಾಗಿ ತರಿಸಿದ್ಮೇಲೆ ಆಲೂಗೆಡ್ಡೆ ತರಿಸಿದ್ಮೇಲೆ ಒಂದಿನ ಏನೂ ಮಾಡೇ ಇರಲಿಲ್ಲ, ಅದನ್ನ ಹಂಗೆ ಇತ್ತಲ್ಲ ಅದನ್ನು ಯೂಸ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಹೇಗಿದ್ರೂ ಊಟಕ್ಕೂ ಆಗುತ್ತೆ ಸೈಡ್ಸ್ಗೆ ಅಂತ ಹೇಳ್ಬಿಟ್ಟು ಆಲೂಗೆಡ್ಡೆ ಬಜ್ಜಿ ಮಾಡೋಣ ಅಂತ ಹೇಳ್ಬಿಟ್ಟು ಆಲೂಗೆಡ್ಡೆನೆಲ್ಲ ಈ ರೀತಿ ತೊಳ್ಕೊಂಡು ಒಂದು ಬಟ್ಲಿಗೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೀರು ಹಾಕ್ಬಿಟ್ಟು ಆಲೂಗೆಡ್ಡೆನ ಹಂಗೆ ಇಟ್ಬಿಟ್ರೆ ಕಪ್ಪಾಗ್ಬಿಡುತ್ತೆ. ಹಾಗಾಗಿ ಹಿಟ್ಟನ್ನೆಲ್ಲ ಕಲಿಸ್ಕೊಳ್ಳುವಂಥ ಟೈಮಲ್ಲಿ ಈ ರೀತಿ ಒಂದು ಬಟ್ಲಿಗೆ ನೀರು ಹಾಕ್ಬಿಟ್ಟು ಇಟ್ಬಿಟ್ಟಿರ್ತೀನಿ, ಅದು ಬೇಗನೆ ಕಪ್ಪಾಗೋದಿಲ್ಲ. ಇನ್ನು ಇದಕ್ಕೆ ಬೋಂಡದ ಹಿಟ್ಟು ಯಾವ ರೀತಿ ರೆಡಿ ಮಾಡ್ಕೊತೀವೋ ಅದೇ ರೀತಿಯೇ ಆಲೂಗೆಡ್ಡೆ ಬಜ್ಜಿಗೂ ನಾನು ಹಿಟ್ಟನ್ನು ರೆಡಿ ಮಾಡ್ಕೊಳ್ಳುವಂಥದ್ದು. ಸ್ವಲ್ಪ ನನಗೆ ಎಷ್ಟು ಬೇಕಷ್ಟು ಕಡಲೆ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಇದಕ್ಕೆ ಒಂದು 2 ಸ್ಪೂನ್ ಆಗುವಷ್ಟು ಅಕ್ಕಿ ಹಿಟ್ಟು. ಅಕ್ಕಿ ಹಿಟ್ಟು ಹಾಕೋದ್ರಿಂದ ತುಂಬಾ ಕ್ರಿಸ್ಪಿಯಾಗಿ ಬರುತ್ತೆ ಬೋಂಡ ಬಜ್ಜಿ ಯಾವುದಾದ್ರೂ. ಹಾಗೆಯೇ ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ. ಒಂದು 2 ಸ್ಪೂನ್ ಆಗುವಷ್ಟು ಚಿಲ್ಲಿ ಪೌಡ್ರ್ ಹಾಕ್ಕೊಂಡಿದ್ದೀನಿ. 1 ಪಿಂಚಷ್ಟು ನಾನು ಸೋಡಾ ಹಾಕ್ಕೊಂಡಿದ್ದೀನಿ, ಇಷ್ಟೇ, ಇನ್ನೇನೂ ಇಲ್ಲ ಎಕ್ಸ್ಟ್ರಾ ಅಂತ. ಸೊ ಇದನ್ನೆಲ್ಲ ಹಾಕ್ಕೊಂಡು ನನಗೆ ಯಾವ ಕನ್ಸಿಸ್ಟೆನ್ಸಿ ಬೇಕೋ ಆ ಥರ ನಾನು ಒಂದು ಹಿಟ್ಟನ್ನು ರೆಡಿ ಮಾಡ್ಕೊತಾ ಇದ್ದೀನಿ. ಇನ್ನು ಕಟ್ ಮಾಡಿ ನೀರಲ್ಲಿ ಹಾಕಿರುವಂಥ ಆಲೂಗೆಡ್ಡೆನ ಆ ರೀತಿ ತೊಗೊಂಡು ಆ ಹಿಟ್ಟೊಳಗಡೆ ಹಾಕ್ಬಿಟ್ಟು ಎಣ್ಣೆ ಒಳಗಡೆ ಬಿಡೋದಷ್ಟೇ. ಸ್ವಲ್ಪ ನಾನು ಬಿಗ್ ಸೈಜಲ್ಲೇ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ತುಂಬ ತೆಳುವಾದರೆ ತಿನ್ನೋಕ್ಕೂ ಸಿಗಲ್ಲ ಅಂತ ಹೇಳ್ಬಿಟ್ಟು ಸ್ವಲ್ಪ ದೊಡ್ಡ ಸೈಜಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ ಆಲೂಗೆಡ್ಡೆನ. ಅದ್ರದ್ದು ಏನಿರುತ್ತೆ ಚಾಪರ್ ಕೂಡ ನನ್ನ ಹತ್ರ ಇದೆ, ಆಲೂಗೆಡ್ಡೆ ಕಟ್ ಮಾಡೋದು, ಟೊಮೊಟೊ ಮತ್ತು ಕ್ಯಾರೆಟ್ ಎಲ್ಲ ಕಟ್ ಮಾಡೋದು. ಸೊ ಅದನ್ನೇನು ಯೂಸ್ ಮಾಡ್ತಿಲ್ಲ, ಕೈಯಿಂದನೇ ಕಟ್ ಮಾಡಿದ್ನೆಲ್ಲ ಸ್ವಲ್ಪ ದೊಡ್ಡ ಪೀಸ್ಗಳಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನು ನೆಕ್ಸ್ಟು ಸ್ವಲ್ಪ ಒಂದು ಬಾಣಲಿಗೆ ಎಣ್ಣೆನ ಹಾಕ್ಕೊಂಡು ಚೆನ್ನಾಗಿ ಎಣ್ಣೆ ಕಾಯ್ದ ನಂತರ ಒಂದೊಂದಾಗಿ ಆಲೂಗೆಡ್ಡೆನ ಹಾಕ್ಬಿಟ್ಟು ಕರಿಯೋದಷ್ಟೇ. ಆಲೂಗೆಡ್ಡೆ ಬಜ್ಜಿ ಹಾಕ್ಬೇಕಾದ್ರೆ ಏನಾಗುತ್ತೆ, ಹಾಕಿದ ತಕ್ಷಣ ತಳದಲ್ಲಿ ಹೋಗ್ಬಿಡುತ್ತೆ, ತಳದಲ್ಲೇ ಹೋಗಿ ಕಚ್ಕೊಂಡಂಗೆ ಆಗ್ಬಿಟ್ಟಿರುತ್ತೆ. ಜಾಸ್ತಿ ಹೈ ಫ್ಲೇಮಲ್ಲೇ ಇಟ್ಕೊಂಡು ನಾವು ಕರಿಬೇಕಾಗುತ್ತೆ. ಸ್ವಲ್ಪ ಚೆನ್ನಾಗಿ ಅದೆಲ್ಲ ಕರಿದಾದ್ಮೇಲೆ ಕ್ರಿಸ್ಪಿಯಾಗಿ ಚೆನ್ನಾಗಿರುತ್ತೆ. ಇನ್ನು ಬಂದು ರೈಸ್ ಎಲ್ಲ ಆಗಿತ್ತು, ಹಾಗೆಯೇ ಊಟ ಎಲ್ಲ ಮುಗಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಬೇಳೆ ಸಾಂಬಾರು, ಬೇಳೆ ಮತ್ತು ಕ್ಯಾಪ್ಸಿಕಮ್ ಸಾಂಬಾರು ಇದ್ದಿದ್ದು ಆಲ್ರೆಡಿ. ಸೊ ಅದನ್ನು ಹಾಕ್ಕೊಂಡು ಬಜ್ಜಿನೆಲ್ಲ ಹಾಕ್ಕೊಂಡಿದ್ದೀನಿ ತಟ್ಟೆಗೆ. ಈ ರೀತಿ ಸ್ವಲ್ಪ ಬಿಸಿ ಬಿಸಿಲೇನೆ ತಿಂದರೆ ಚೆನ್ನಾಗಿರುತ್ತೆ ಆಲೂಗೆಡ್ಡೆ ಬಜ್ಜಿ ಬಂದು. ಸ್ವಲ್ಪ ತಣ್ಣಗಾಯಿತು ಅಂತಂದರೆ ಏನಾಗುತ್ತೆ, ಅಲ್ಲಿಗೆಲ್ಲ ಕಚ್ಕೊಂಡಂಗೆ ಅನ್ನಿಸ್ತಾ ಇರುತ್ತೆ, ತಿನ್ನೋದಕ್ಕೂ ಕೂಡ ಅಷ್ಟು ಟೇಸ್ಟಿಯಾಗಿರಲ್ಲ. ಇನ್ನು ಊಟನೆಲ್ಲ ಮುಗಿಸ್ಕೊಂಡು ಇನ್ನು ಮಲಗುವಂಥ ಟೈಮ್ ಬಂದು ಆಲ್ರೆಡಿ ನಂದು. ಈ ರೀತಿ ಮಲಗಬೇಕಾದ್ರೆ ಒಂದು ಸತಿನಾದ್ರೂ ನಾನು ಮಿರರ್ ಮುಂದೆ ನಿಂತ್ಕೊಂಡೇ ನಿಂತ್ಕೊಂಡಿರ್ತೀನಿ. ಅದೇನೋ ಒಂಥರ ಅಭ್ಯಾಸ ಆಗ್ಬಿಟ್ಟಿದೆ. ಏನಕ್ಕಂದರೆ ಮಿರರ್ ಪಕ್ಕನೇ ಸ್ವಿಚ್ ಬೋರ್ಡ್ ಇರೋದ್ರಿಂದ ಯಾವಾಗಲೇ ಬಂದ್ರೂ ಹೋದ್ರೂ ಮಿರರ್ ಮುಂದೆನೇ ಪಾಸ್ ಆಗ್ತಿರ್ತೀವಲ್ವ, ಏನೋ ಒಂಥರ ನಮ್ಮನ್ನು ನಾವು ನೋಡ್ಕೊಳ್ಳೋದೇ ಒಂಥರ ಖುಷಿ ಆಗ್ತಾ ಇರುತ್ತೆ. ಆಮೇಲೆ ಲೈಟ್ ಆಫ್ ಮಾಡಿದಾಗ್ಲೂ ನೋಡಿಬಿಟ್ಟು ಒಂಥರ ಏನೋ ಒಂಥರ ಅದೊಂಥರ ಅಭ್ಯಾಸ ಅಂತಲೇ ಹೇಳ್ಬಿಟ್ಟು ನೋಡಿಬಿಟ್ಟೇ ಆಮೇಲೆ ಸ್ವಿಚ್ಚನ್ನ ಆಫ್ ಮಾಡುವಂಥದ್ದು. ಇದೊಂದು ನನ್ನ ಡೈಲಿ ರೊಟೀನ್ ಅಂತ, ಮಿಸ್ ಆಗದಿರುವಂಥ ರೊಟೀನ್ ಅಂತಲೇ ಹೇಳ್ಬೋದು. ಆವಾಗಲೇ ಹೇಳಿದ್ನಲ್ಲ, ಸ್ವಲ್ಪ ಹೆಡ್ಡೇಕೆಲ್ಲ ಬಂದಿತ್ತು, ಹಾಗಾಗಿ ಕಣ್ಣೇ ಬಿಡೋಕ್ಕಾಗ್ತಿರ್ಲಿಲ್ಲ. ಸ್ವಲ್ಪ ಹಣೆಲೆಲ್ಲ ಸ್ವಲ್ಪ ವಿಕ್ಸ್ ಎಲ್ಲ ಹಚ್ಕೊಂಡಿದ್ದೀನಿ, ಅಮೃತಾಂಜನ್ನೆಲ್ಲ. ಟ್ಯಾಬ್ಲೆಟ್ ಎಲ್ಲ ತೊಗೊಳೋದೆಲ್ಲ ಈ ನಡುವೆ ತುಂಬಾ ಅವಾಯ್ಡ್ ಮಾಡಿಬಿಟ್ಟಿದ್ದೀನಿ. ಹಾಗಾಗಿ ಸ್ವಲ್ಪ ಅಮೃತಾಂಜನೆ ಹಚ್ಕೊಂಡು ಮಲ್ಕೊಂಡ್ರೆ ಸ್ವಲ್ಪ ಕಡಿಮೆ ಆಗ್ಬೋದು ಅಂತ ಹೇಳ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಇನ್ನು ಇದು ಬಂದು ಇವತ್ತು ಫ್ರೈಡೇ ಮಾರ್ನಿಂಗು. ಸೊ ಬೆಳಗ್ಗೆ ಎದ್ದ ತಕ್ಷಣ ನಂದು ನಾರ್ಮಲ್ ಡೈಲಿ ಯಾವ ರೀತಿ ಸ್ಟಾರ್ಟ್ ಆಗುತ್ತೆ ದಿನ ಅದೇ ರೀತಿಯೇ ಸ್ಟಾರ್ಟ್ ಆಯಿತು. ಹಾಗೆಯೇ ಒಂದು ಕಡೆ ಸ್ವಲ್ಪ ಮಕ್ಕಳಿಗೆಲ್ಲ ಅಂತ ಹೇಳ್ಬಿಟ್ಟು ಸ್ನ್ಯಾಕ್ಸ್ ಎಲ್ಲ ಫ್ರೂಟೆಲ್ಲ ಹಾಕ್ಬಿಟ್ಟು ರೆಡಿ ಮಾಡಿ ಇಟ್ಟಾಯಿತು. ಇನ್ನು ಒಂದು ಕಡೆ ಬಿಸಿನೀರೆಲ್ಲನೂ ಕೂಡ ಚೆನ್ನಾಗಿ ಕಾಯಿಸಿ ಇಟ್ಟಿದ್ದೀನಿ. ಅದು ಆರಿದ ತಕ್ಷಣ ಬಾಟ್ಲಿಗೆಲ್ಲ ಫಿಲ್ ಮಾಡಿಡೋಣ ಅಂತ ಹೇಳ್ಬಿಟ್ಟು. ಇವಾಗೆಲ್ಲ ಸ್ವಲ್ಪ ಕೋಲ್ಡ್ ಇದೆಯಲ್ಲ, ಹಾಗಾಗಿ ಸ್ವಲ್ಪ ಕಾಯಿಸಿರೋ ನೀರನ್ನೇ ಹಾಕ್ತಾ ಇರ್ತೀನಿ. ಮುಂಚೆನೂ ಕೂಡ ಹಾಗೇ ಹಾಕ್ತೀನಿ. ಯಾವಾಗಾದರೂ ಎಮರ್ಜೆನ್ಸಿ ಬಿಸಿನೀರನ್ನು ಕೂಡ ಕಾಯ್ಸೋಕ್ಕಾಗಲ್ಲ, ಟೈಮ್ ಇಲ್ಲ ಅನ್ನೋ ಥರ ಆದಾಗ ಅಷ್ಟೇ ಕೋಲ್ಡ್ ನೀರು ಏನಿರುತ್ತೆ ಮಾಮೂಲಿ ಫಿಲ್ಟರ್ ವಾಟರು, ಸೊ ಅದನ್ನೇ ಹಾಕಿರ್ತೀನಿ. ಇಲ್ಲ ಅಂತಂದಾಗ ಈ ರೀತಿ ಮುಂಚೆನೇ ಫಸ್ಟ್ ಕೆಲಸ ಮಾಡೋದೇ ಅದು. ಹೇಗಿರು ನಾನು ಬಿಸಿನೀರು ಕುಡಿತೀನಲ್ಲ ಎದ್ದ ತಕ್ಷಣ, ಹಾಗಾಗಿ ಕಾಯಿಸಿ ಇಟ್ಕೊಂಡ್ಬಿಟ್ರೆ ಅವ್ರಿಗೂ ಕುಡಿಯೋದಕ್ಕೆ ಮತ್ತು ಬಾಟ್ಲಿಗೆಲ್ಲ ಫಿಲ್ ಮಾಡೋಕ್ಕೆ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು ಅದನ್ನು ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಬೇಗನೆ ಅಂತ ಹೇಳ್ಬಿಟ್ಟು ಇವತ್ತು ಟೊಮೊಟೊ ಮತ್ತು ಮೊಳಕೆ ಕಾಳನ್ನ ಬಳಸ್ಕೊಂಡು ಸಿಂಪಲಾಗಿ ಒಂದು ಪಲಾವ್ನ ಮಾಡಿದ್ದೆ. ಸೊ ಇದನ್ನು ನೆಕ್ಸ್ಟು ನಾನು ಯಾವ ರೀತಿ ಮಾಡ್ತೀನಿ ಅಂತ ಶೇರ್ ಮಾಡ್ತೀನಿ, ಓಕೆನಾ. ಇವತ್ತು ತುಂಬ ಅರ್ಜೆಂಟಲ್ಲಿ ಮಾಡಿದೆ, ಹಾಗಾಗಿ ವೀಡಿಯೋನ ಶೂಟ್ ಮಾಡ್ಕೊಳ್ಳಿಕ್ಕೆ ಹೋಗಲಿಲ್ಲ. ತುಂಬ ಚೆನ್ನಾಗಾಗುತ್ತೆ ನನಗೆ ಈ ರೀತಿ ಪಲಾವ್ಗೆ ಈ ರೀತಿ ಎಲ್ಲ ಕಾಳುಗಳನ್ನೂ ಸೇರಿಸಿ ಮಾಡೋದ್ರಿಂದ ತುಂಬ ಒಂದು ರುಚಿಯಾಗಿರುತ್ತೆ. ಇದ್ರ ಜೊತೆ ಮೊಸರು ಬಜ್ಜಿ ಆ ಥರ ಏನಾದರೂ ಇತ್ತು ಅಂದರೆ ಸಖತ್ತಾಗಿರುತ್ತೆ ಅಂತಲೇ ಹೇಳ್ಬೋದು, ಬಿಸಿ ಬಿಸಿ ತಿನ್ನೋಕ್ಕೆ.
ಹಾಯ್ ಗೈಸ್, ನಿನ್ನೆ ವ್ಲಾಗ್ನ ಇವತ್ತು ಕೂಡ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಮೇ ಬಿ ಟೈಮ್ ಬಂದು ಆವಾಗಲೇ 4:15 ಆಗಿದೆ. ಸೊ ಇನ್ನೇನು ಸಾಯಂಕಾಲ ಅಂತ ಹೇಳ್ಬೋದು ಆವಾಗಲೇ. ಇನ್ನು ಹುಡುಗರು ಇನ್ನೇನು ಆಲ್ರೆಡಿ ಸ್ಕೂಲಿಂದ ಬರ್ತಿದ್ದಾರೆ. ಸೊ ಇವಾಗ ಹೋಗ್ಬೇಕು ನಾನು ಕೆಳಗಡೆ ಕರ್ಕೊಂಬರಕ್ಕೆ ಅವ್ರನ್ನೂ ಕೂಡ. ಅಷ್ಟರಲ್ಲಿ ವ್ಲಾಗ್ ಕೂಡ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇತ್ತೀಚೆಗೆ ತುಂಬ ಒಂದು ಮೈಂಡು ಬೇರೆ ಕಡೆನೇ ಹೋಗ್ಬಿಟ್ಟಿದೆ ಅಂತಲೇ ಹೇಳ್ಬೋದು. ಯೂಟ್ಯೂಬ್ದು ವ್ಲಾಗ್ ಮಾಡೋಕ್ಕೇ ಮನಸ್ಸಾಗ್ತಾ ಇಲ್ಲ, ಹಂಗಾಗ್ಬಿಟ್ಟಿದೆ. ಮನಸ್ಸಾಗ್ತಿಲ್ಲ ಅನ್ನೋದಕ್ಕಿಂತ ಹೆಚ್ಚಾಗಿ ಸ್ವಲ್ಪ ಮೈಂಡು ಬೇರೆ ಕಡೆ ಹೋಗಿದೆ ಅಂತಲೇ ಹೇಳ್ಬೋದು. ಏನಂತಂದರೆ ಸೊ ಬ್ಯುಸಿ ಇದ್ದೀನಿ, ಹಾಗಾಗಿ ಬೆಳಿಗ್ಗೆಲ್ಲ ಸ್ವಲ್ಪ ಮನೆ ಕೆಲಸಗಳು ಅದು ಇದನ್ನೆಲ್ಲ ಮುಗಿಸ್ಕೊಂಡು ಸೊ ನಾನು ಬಂದು ಸ್ವಲ್ಪ ಹೊರಗಡೆ ಹೋಗ್ತಾ ಇದ್ದೀನಿ. ಸೊ ಏನಂದರೆ ಈ ವಿಷಯನ ಶೇರ್ ಮಾಡಬೇಕು ಅಂತ ಅನ್ನಿಸ್ತು, ಹಾಗಾಗಿ ಮಾಡ್ತಾಯಿದ್ದೀನಿ. ಯಾಕೆಂದರೆ ಡೈಲಿ ರೆಗ್ಯುಲರಾಗೆ ನಾರ್ಮಲಾಗೆ ವ್ಲಾಗ್ ಆಗ್ತಿದ್ನಲ್ಲ, ಹಾಗಾಗಿ ಗ್ಯಾಪ್ ಆಗ್ತಿದೆ ಇತ್ತೀಚೆಗೆ. 3-4 ಡೇಸ್ ಈ ಥರ ಗ್ಯಾಪ್ ಆಗ್ತಾಯಿದೆ.
ವಿಷಯನ ಶೇರ್ ಮಾಡೋಣ ಅಂತ ಹೇಳ್ಬಿಟ್ಟು ಅನ್ನಿಸ್ತು. ಹಾಗಾಗಿ ಸೊ ನಾನು ಬಂದು ಇವಾಗ ಬಂದು ಕಂಪ್ಯೂಟರ್ ಕೋರ್ಸ್ಗೆ ಜಾಯಿನ್ ಆಗಿದ್ದೀನಿ, ಓಕೆನಾ. ಕಂಪ್ಯೂಟರ್ ಕ್ಲಾಸ್ಗೆ ಹೋಗ್ತಾ ಇದ್ದೀನಿ ಡೈಲಿ ಬಂದು. ಸೊ ನಾನು ಸ್ಟಡಿ ಮಾಡುವಾಗೆಲ್ಲ ನಾನು ಯಾವುದೇ ರೀತಿ ಕಂಪ್ಯೂಟರ್ ಬೇಸಿಕ್ಕು ಕೂಡ ನಾನು ಕಲ್ತಿರ್ಲಿಲ್ಲ. ಇವಾಗ ಅನ್ನಿಸ್ತು, ಯಾಕೋ ಗೊತ್ತಿಲ್ಲ, ಇವಾಗ ಕಲಿಬೇಕು ಅಂತ ಅನ್ನಿಸ್ತು. ಹಾಗಾಗಿ ಮತ್ತೆ ಇವಾಗ ಹೊಸದಾಗಿ ನ್ಯೂ ಜಾಯಿನ್ ಆಗಿದ್ದೀನಿ. ಸ್ಟಾರ್ಟಿಂಗಿಂದ ಬೇಸಿಕ್ಕಿಂದಾನೇ ಕಲಿತಾ ಇದ್ದೀನಿ. ಸೊ ಇವಾಗ ಬಂದು ಬೇಸಿಕ್ ಕಲಿತಾ ಇದ್ದೀನಿ. ಸೊ ಬೇಸಿಕ್ ಎಲ್ಲ ಆದಮೇಲೆ ಟ್ಯಾಲಿ ಎಲ್ಲ ಇರುತ್ತಲ್ಲ, ಅದನ್ನೆಲ್ಲ ಕಲಿಯೋಣ ಅನ್ನೋದೊಂದು ಇಂಟ್ರೆಸ್ಟಿಂಗ್ ಆಗಿ ಹೋಗ್ತಾ ಇದ್ದೀನಿ. ಸೊ ನೋಡೋಣ. ನಾನು ತೊಗೊಂಡಿರೋಂಥ ಕೋರ್ಸ್ ಬಂದು 2 ಮಂತ್ಸ್ ಕೋರ್ಸ್, ಓಕೆನಾ. 2 ಮಂತ್ಸ್ ಕೋರ್ಸ್ ಇರುತ್ತೆ. ಸೊ ನನಗೆ ನಿಯರ್ ಬೈ ಹತ್ತಿರ ಆಗುವಂಥ ಒಂದು ಪ್ಲೇಸಲ್ಲಿ ಹುಡುಕ್ಬಿಟ್ಟು ಜಾಯ್ನ್ ಆಗಿದ್ದೀನಿ. ನಾನು ಬಂದು ಗೂಗಲಲ್ಲೇ ಸರ್ಚ್ ಮಾಡಿರುವಂಥದ್ದು ಲೊಕೇಶನ್, ಅದು ಕಂಪ್ಯೂಟರ್ದು ನಿಯರ್ ಎಲ್ಲಿರುತ್ತೆ ಅಂತ ಹೇಳಿ ಗೂಗಲಲ್ಲೆಲ್ಲ ಸರ್ಚ್ ಮಾಡಿ ಅವ್ರದ್ದು ಏನಿರುತ್ತೆ ಫೋನ್ ಕಾಲಲ್ಲೇ ಎನ್ಕ್ವೈರಿ ಎಲ್ಲ ಮಾಡಿಬಿಟ್ಟು ಸೊ ನೋಡ್ಕೊಂಡು ಬಂದೆ. ಸೊ ನೋಡಿಬಿಟ್ಟು ಅಲ್ಲೇ ಜಾಯ್ನ್ ಆಗಿ ಅಲ್ಲೇ ಫಸ್ಟ್ ಡೇನೇ ನಾನು ಒಂದು ಕ್ಲಾಸ್ನ ಮುಗಿಸ್ಕೊಂಡಿದ್ದೀನಿ. ನಾನು ಮೇ ಬಿ ಬಂದಾಗಲೇ ಒಂದು 3-4 ಡೇಸೇನೇ ಆಯಿತು ಹೋಗ್ತಾ ಇದ್ದೀನಿ. ಪರವಾಗಿಲ್ಲ, ಬೆಟರ್ ಅಂತ ಅನ್ನಿಸ್ತಾ ಇದೆ. ಚೆನ್ನಾಗಿದೆ ಕ್ಲಾಸ್ ಕೂಡ, ಅಲ್ಲಿ ಚೆನ್ನಾಗಿ ನಮಗೆ ಒಂದು ಟೀಚಿಂಗು ಕೂಡ ನಡೀತಾ ಇದೆ. ಸೊ ನೋಡೋಣ, ಇನ್ನು ಮುಂದೆ ಹೋಗ್ತಾ ಹೋಗ್ತಾ ಯಾವ ರೀತಿ ಅವರು ಟೀಚ್ ಮಾಡ್ತಾರೆ, ನಾವು ಯಾವ ರೀತಿ ಅದಕ್ಕೆ ಕೋಆಪ್ರೇಟ್ ಮಾಡಿ ಚೆನ್ನಾಗಿ ಇಂಟ್ರೆಸ್ಟಿಂದ ಕಲಿತೀವಿ ಅನ್ನೋದೆಲ್ಲ ಮುಖ್ಯ ಆಗೋದು. ಸೊ ನೋಡೋಣ. ಸೊ ಹಂಗಾಗಿ ನಾನು ಡೈಲಿ ವ್ಲಾಗ್ನೇ ಹಾಕೋಕ್ಕಾಗ್ತಾ ಇಲ್ಲ. ಅಲ್ಲಿಂದ ನಾನು ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಆ ಕಂಪ್ಯೂಟರ್ ಕೋರ್ಸ್ ಏನಿರುತ್ತೆ ಅದು ಕ್ಲಾಸ್ 1 ಅವರ್ ನಂದು ಮೇ ಬಿ ಡೈಲಿ ಬಂದು ಅದನ್ನೆಲ್ಲ ಮುಗಿಸ್ಕೊಂಡು ಮನೆಗೆ ಬರೋದ್ರೊಳಗಡೆ ಸಿಕ್ಕಾಪಟ್ಟೆ ಹೆಡ್ಡೇಕ್ ಬರ್ತಾ ಇದೆ. ಏನಕ್ಕೆ ಒಂದೊಂದು ಸೈಡೇ ಬರ್ತಾ ಇದೆ ಅಂತಲೇ ಹೇಳ್ಬೋದು. ಮೊನ್ನೆ ಎಲ್ಲ ಈ ಸೈಡ್ ಬಂತು, ರೈಟ್ ಸೈಡ್, ಇವತ್ತೆಲ್ಲ ಲೆಫ್ಟ್ ಸೈಡು. ಬಂದ ತಕ್ಷಣ ಊಟ ತಿಂತೀನಿ, ಇಲ್ಲ ಅಂದರೆ ಒಂದು ಲೋಟ ಸ್ಟ್ರಾಂಗಾಗಿ ಕಾಫಿ ಮಾಡ್ಕೊಂಡು ಕುಡಿದ್ರೇ ಹೋಗೋದು. ಇನ್ನು ನಿನ್ನೆ ನೈಟೆಲ್ಲ ಫುಲ್ ಹಂಗೇನೆ ಹೆಡ್ಡೇಕ್ ಬಂದು ನಿದ್ದೆನೂ ಮಾಡಿಲ್ಲ, ಆ ರೀತಿ ಆಗ್ಬಿಟ್ಟಿತ್ತು. ಸೊ ಅಂದರೆ ಮನೇಲೇ ಇರ್ತಿದ್ನಲ್ಲ, ಹಾಗಾಗಿ ಸ್ವಲ್ಪ ಹೊರಗಡೆ ಹೋಗ್ತಾ ಇದ್ದೀನಿ. ಅದು ಅಲ್ಲದೆ ಸಿಸ್ಟಮ್ ಮುಂದೆನೇ ಕಂಪ್ಯೂಟರ್ ಮುಂದೆ ಕೂತಿರ್ತೀನಲ್ಲ, ಹಾಗಾಗಿ ಅಂತ ಏನೋ ಅಂದ್ಕೊಂಡೆ. ಬಟ್ ನೋಡೋಣ, ಹೋಗ್ತಾ ಹೋಗ್ತಾ ಇದು ಅಡ್ಜಸ್ಟ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಹಂಗಾಗಿ ಇದನ್ನ ಹೇಳ್ಬೇಕು ಅಂತ ಅನ್ನಿಸ್ತು, ಹಾಗಾಗಿ ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೊಂಡೆ. ಯಾವುದೇ ವಿಷಯ ಆಗಿರ್ಬೋದು, ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಂಡ್ರೇ ಒಂದು ರೀತಿ ಸಮಾಧಾನ ಆಗುವಂಥದ್ದು. ಸೊ ಡೈಲಿ ನನ್ನೇನೋ ರೊಟೀನ್ ಹೇಗಿರುತ್ತೆ, ನಾನು ಏನೇನು ಮಾಡ್ತಿರ್ತೀನಿ ಅಂತ ನಿಮಗೂ ಕೂಡ ಅಪ್ಡೇಟ್ ಮಾಡ್ತಿರ್ಬೇಕಲ್ಲ ನಾನು, ಹಾಗಾಗಿ ಶೇರ್ ಮಾಡಿದ್ದೀನಿ, ಓಕೆನಾ. ಸೊ ನೋಡೋಣ, ಇವಾಗ ಹುಡುಗನ ಕರ್ಕೊಂಬರ್ಬೇಕು. ಆಲ್ರೆಡಿ ಟೈಮ್ ಬಂದು 4:20, 25 ಆಗ್ತಾ ಇದೆ, ಇನ್ನೇನು ಬರ್ತಾರೆ ಅಂತ ಅನ್ಕೊತೀನಿ. ಸೊ ಫಸ್ಟ್ ಕರ್ಕೊಂಡು ಬಂದ್ಬಿಡ್ತೀನಿ, ಓಕೆನಾ. ಹಾಂ, ಅಲ್ಲಿಂದ ಬಂದ ತಕ್ಷಣ ಫುಲ್ಲು ಟಯರ್ಡು, ಬಿಸಿಲು ಬೇರೆ ಇದೆ ಇವಾಗ, ಹೆವಿ ಬಿಸಿಲು ಇವಾಗ ಸ್ವಲ್ಪ. ನಾನು ಬಂದು ಚಾಯ್ಸ್ ಮಾಡಿರೋದು ಮಾರ್ನಿಂಗ್ ಟೈಮ್, ಓಕೆನಾ. ಮಾರ್ನಿಂಗ್ ಟೈಮು ಅಥವಾ ಯಾವಾಗ ಬೇಕಿದ್ರೂ ಹೋಗ್ಬೋದು, ಡೇಯಿಂದ ಈವ್ನಿಂಗ್ ತನಕ ಯಾವುದಾದ್ರೂ ಒಂದು ಟೈಮಿಂಗ್ಸ್ನ ನಾವು ಸೆಲೆಕ್ಟ್ ಮಾಡಿಕೊಂಡು ನಾವು ಹೋಗಿ ಜಾಯ್ನ್ ಆಗಿ ಅಟೆಂಡ್ ಮಾಡ್ಬಿಟ್ಟು ಬರ್ಬೋದು ಕ್ಲಾಸಸ್ನ. ಸೊ ನಾನು ನನ್ನ ಕಂಫರ್ಟಬಲ್, ನನಗೆ ಮನೆ ಕೆಲಸ ಎಲ್ಲ ಇರುತ್ತಲ್ಲ, ಹುಡುಗರನ್ನೆಲ್ಲ ಸ್ಕೂಲಿಗೆ ಕಳಿಸ್ಬೇಕು, ಅದನ್ನೆಲ್ಲ ಮುಗಿಸ್ಕೊಂಡು ನನಗೆ ಕಂಫರ್ಟಬಲ್ ಆಗುವಂಥ ಒಂದು ಟೈಮಿಂಗ್ಸ್ನ ಚಾಯ್ಸ್ ಮಾಡಿದ್ದೀನಿ. ಸೊ ಆ ಟೈಮಲ್ಲಿ ಹೋಗ್ಬಿಟ್ಟು ಬರ್ತೀನಿ. ಸಿಕ್ಕಾಪಟ್ಟೆ ಟಯರ್ಡ್ ಆಗ್ಬಿಡುತ್ತೆ ಅಲ್ಲಿಂದ ಬಂದ ತಕ್ಷಣ, ಹಾಗಾಗಿ ಸ್ವಲ್ಪ ಹೊತ್ತು ಮಲ್ಕೊಂಡ್ಬಿಟ್ಟಿರ್ತೀನಿ. ಸ್ವಲ್ಪ ರೆಸ್ಟ್ ಮಾಡಿದಾದಮೇಲೆ ಮತ್ತೆ ಕೆಲಸಗಳು ಸ್ಟಾರ್ಟ್ ಆಗ್ತಾ ಇರುತ್ತೆ. ಸೊ ಕೆಲಸಗಳು ಸ್ಟಾರ್ಟ್ ಆಗ್ತಾ ಇರುತ್ತೆ. ಇನ್ನು ಇವತ್ತು ಬಂದು ಫ್ರೈಡೆ, ಮಾರ್ನಿಂಗೇ ಹೋಗೋದ್ರೊಳಗಡೆನೆ ಪೂಜೆನೆಲ್ಲ ಮುಗಿಸ್ಕೊಂಡು ಆಲ್ಮೋಸ್ಟ್ ನಂದು ಏನಿರುತ್ತೆ ಎಲ್ಲ ಕೆಲಸ ಮುಗಿಸ್ಕೊಂಡು ಪೂಜೆ ಎಲ್ಲ ಮುಗಿಸ್ಕೊಂಡು ಹೋಗಿದೆ. ಇವಾಗೇನು ಪೂಜೆ ಮಾಡುವಂಥದ್ದಿಲ್ಲ. ಸೊ ಬನ್ನಿ ಇವಾಗ.
ಓಕೆ ಗೈಸ್, ಇನ್ನು ಇವರಂತೂ ಈ ಹೆಲಿಕಾಪ್ಟರ್ ಜೊತೆ ಆಟನ ಶುರು ಮಾಡಿದ್ರು. ಇನ್ನು ಅದು ಹಾಳಾಗೋ ತನಕ ಪೂರ್ತಿ ಅದನ್ನು ಬಿಡೋದೇ ಇಲ್ಲ, ಅಷ್ಟು ಆಟ ಆಡ್ತಿರ್ತಾರೆ ಅಂತಲೇ ಹೇಳ್ಬೋದು. ಸೊ ಹಾಗೆಯೇ ಈ ವಿಡಿಯೋನೂ ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹಾಗೆಯೇ ಹೊಸ್ದಾಗಿ ಯಾರೆಲ್ಲ ಚಾನಲ್ನ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹೀಗೆ ಕೂಡ ಸಪೋರ್ಟ್ ಮಾಡ್ತಾಯಿರಿ ನನಗೆ ಅಂತ ಹೇಳ್ತಾ, ಸೊ ಮತ್ತು ನಾನು ನಿಮಗೆ ಸಿಗ್ತೀನಿ, ಅಲ್ಲಿವರೆಗೂ ಕಾಯ್ತಾಯಿರಿ ಅಂತ ಹೇಳ್ತಾ, thank you for watching, bye.